ಕುಂದಾಪುರ ಕ್ಷೇತ್ರ ಸಾಕು ಅನಿಸಿಬಿಟ್ಟು ನನಗೆ. ಆಮೇಲೆ ನನಗೆ ಬೈಂದೂರಿನಲ್ಲಿ ಕರೆದರು. ನಾನು ಬೈಂದೂರಿನಲ್ಲಿ 3 ಬಾರಿ ಸ್ಪರ್ಧೆ ಮಾಡಿದೆ. ಎಲ್ಲ ಅಲ್ಪ ಸ್ವಲ್ಪ 100-200, 414, 516 ಓಟ್ನಲ್ಲಿ ಎಲ್ಲ ನಾನು ಸೋತೆ. ಆಗ ಜನ ಬೆಂಬಲ ಮಾತ್ರ ನನಗೆ ಭಾಳ ಅಪೂರ್ವವಾಗಿತ್ತು. ಕುಂದಾಪುರ ಕ್ಷೇತ್ರ ಸಾಕು ಅನಿಸಿಬಿಟ್ಟು ನನಗೆ. ಆಮೇಲೆ ನನಗೆ ಬೈಂದೂರಿನಲ್ಲಿ ಕರೆದರು. ನಾನು ಬೈಂದೂರಿನಲ್ಲಿ 3 ಬಾರಿ ಸ್ಪರ್ಧೆ ಮಾಡಿದೆ. ಎಲ್ಲ ಅಲ್ಪ ಸ್ವಲ್ಪ 100-200, 414, 516 ಓಟ್ನಲ್ಲಿ ಎಲ್ಲ ನಾನು ಸೋತೆ. ಆಗ ಜನ ಬೆಂಬಲ ಮಾತ್ರ ನನಗೆ ಭಾಳ ಅಪೂರ್ವವಾಗಿತ್ತು.
ಹಾಯ್, ನಮಸ್ಕಾರ. ನಮ್ಮೊಟ್ಟಿಗೆ ಮಾಣಿ ರಂಜನ್ ಅವರಿದ್ರ. ವಿಷಯ ಅಂತ ಕೇಂದ್ರೆ, ಅವರ ತಂದೆ manigopal ರವರ ಆತ್ಮಕಥೆ ಬಿಡುಗಡೆ ಇದೆ. ನಾನು ಮಾಣಿ ಗೋಪಾಲ ಅಂತ ಆತ್ಮಕಥೆಯನ್ನ ಅವರು ಹೇಳದ್ದ, ಕೇಶವ್ ಸಸಿಹಿತ್ಲು ಅವರು ಬರದ್ದ ಆ ಆತ್ಮಕಥನ ಬಿಡುಗಡೆ ಆತಿತ್ತು. ಹೇಗಳಿಕೆ ರಂಜನ್ ಅವರೇ?
ಇದೇ ಶನಿವಾರ ಮೇಡಮ್, 4:30ಗೆ ಬೋರ್ಡ್ ಹೈಸ್ಕೂಲ್ ಇರೋ ಕಲಾಮಂದಿರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅವರು ಮಾಡೋ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು.
ಅಕ್ಕ, ತಪ್ಪದೆ ಬನ್ನಿ. ನಾನು ಮಾಣಿ ಗೋಪಾಲ ಆತ್ಮಕಥನ. ಮಾಣಿಗೋಪಾಲರವರು ಮೂರ್ತೆದಾರರಿಗೋಸ್ಕರ ಬಹಳಷ್ಟು ಹೋರಾಟ ಮಾಡಿರ. ಮತ್ತೆ ಡಿಕ್ಲರೇಷನ್, ಅದೇ ಉಳುವವನೇ ಭೂಮಿಯ ಒಡೆಯ ಅಂತ ಬಂದ ಕಾಲದಲ್ಲಿ ಆ ಭೂಮಿಯನ್ನೆಲ್ಲ ಯಾರು ಉಳ್ತಾ ಇದ್ದಾರೋ ಅವ್ರಿಗೆ ಕೊಡ್ಸೋಕೆ ಬಹಳ ಹೋರಾಟ ಮಾಡಿದವರು. ಅದ್ರ ಜೊತೆಗೆ ಬೈಂದೂರು ಮತ್ತು ಕುಂದಾಪುರ ಕ್ಷೇತ್ರದಲ್ಲಿ 5 ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕೆಲವೇ ಮತಗಳ ಅಂತರದಲ್ಲಿ ಸೋತವರು. ಆದ್ರೆ ಅವರ ಆತ್ಮಕಥನ ಇದೆಯಲ್ಲ, ಅದ್ರ ಹಿಂದಿನ ಎಷ್ಟೋ ಕಥೆಗಳನ್ನ ನಮ್ಗೆಲ್ಲ ಕಟ್ಟಿ ಚಂದ ಮಾಡಿ ಹೇಳುತ್ತಾ. ಇದರ ಬಿಡುಗಡೆ ಸಮಾರಂಭಕ್ಕೆ ಇನ್ನೊಂದ್ಸಲ ನೆನ್ಪು ಮಾಡ್ತಿದ್ದಿ, ನಾಳೆ ಶನಿವಾರ ಎಷ್ಟೊತ್ತಿಗೆ? ಮಧ್ಯಾಹ್ನ 4:30ಗೆ ಬೋರ್ಡ್ ಹೈಸ್ಕೂಲ್ ಅಲ್ಲಿ ತಪ್ಪದೆ ಬನ್ನಿ. ಬನ್ನಿ ಅಕ್ಕ.
ಮಾಣಿಗೋಪಾಲರಿಗೆ ನಮಸ್ಕಾರ.
ನಮಸ್ಕಾರ.
ಅದೇನೋ ಸಾಹಿತ್ಯ ಪರಿಷತ್ತಿನವರು ನಿಮ್ಮ ಬಗ್ಗೆ ಒಂದು ಪುಸ್ತಕ ಮಾಡ್ತಾರೆ ಅಂತ ನ್ಯೂಸ್ ಕೇಳಿದ್ದೆ ನಾನು, ಹೌದಾ, ನಿಜವಾ?
ಬಂದಿದ್ರು, ಮಾತಾಡಿದರು.
ಮತ್ತೆ ತಂದೆ ತಾಯಿಯವರ ಹೆಸರೇನು?
ತಂದೆ ಹೆಸರು ಅಣ್ಣಪ್ಪ ಪೂಜಾರಿ, ತಾಯಿ ಹೆಸರು ಸೀತಾ.
ಮತ್ತೆ ಮಾಣಿ ಅಂದ್ರೆ ಏನದು, ಊರಿನ ಹೆಸರ ಅಥವಾ?
ಅದು ನಮ್ಮ ಪೂರ್ವಿಕರು ಔಷಧ ಕೊಡ್ತಿದ್ರಂತೆ, ನಾಟಿ ಔಷಧ. ಮಾಣಿ ಅಂತ ಅವರ ಹೆಸರು ಪ್ರಾರಂಭದವರು.
ನಿಮ್ಮ ಎಲಿಮೆಂಟರಿ ಶಾಲೆಯೆಲ್ಲ ಎಲ್ಲಾಯ್ತು?
Saint Mary's Kundapura.
Kundapura.
ಆಮೇಲೆ ಬೋರ್ಡ್ ಹೈಸ್ಕೂಲ್, ಈಗಿನ ಜೂನಿಯರ್ ಕಾಲೇಜ್.
ರಾಜಕೀಯದಲ್ಲಿ ನಿಮ್ಮ ಪ್ರಥಮ ಹೆಜ್ಜೆ ಯಾವುದು?
ಪ್ರಥಮ ಹೆಜ್ಜೆ ಮುನ್ಸಿಪಾಲ್ಟಿ ಚುನಾವಣೆ.
ಅದರಲ್ಲಿ
ಕೌನ್ಸಿಲರ್ ಆದೆ ನಾನು.
ಆ ಸಮಯದಲ್ಲಿ ಏನೆಲ್ಲ ಕೆಲಸ ಮಾಡಿಸಿದ್ದೀರಿ, ಅಭಿವೃದ್ಧಿ ಕಾರ್ಯಕ್ರಮ?
ಅಲ್ಲಿ ಅಂದರೆ ಸಾಮಾನ್ಯವಾಗಿ ಮುನ್ಸಿಪಾಲ್ಟಿ ಏರಿಯಾದ ರಸ್ತೆಗಳು, ದಾರಿ ದೀಪಗಳು ಇವನ್ನೆಲ್ಲ ಮಾಡಿದ್ದೇವೆ.
ಅನಂತರ ರಾಜಕೀಯವಾಗಿ?
ಆ ನಂತರ ನನ್ನನ್ನು ರಾಜಕೀಯವಾಗಿ ಕೆಲವರು ಗುರುತಿಸಿದರು.
ಯಾರು?
ಅದರಲ್ಲಿ ಅಪ್ಪಣ್ಣ ಹೆಗಡೆಯವರು. ನಾವು ಮತ್ತು ಅಪ್ಪಣ್ಣ ಹೆಗಡೆಯವರು ಒಂದು ಕಾಲದಲ್ಲಿ ಮೂರ್ತೆದಾರರ ಚಳವಳಿಯಲ್ಲಿ ಪಾತ್ರವಹಿಸಿದೆವು. ಆವಾಗ ಅಪ್ಪಣ್ಣ ಹೆಗಡೆಯವರು ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ನಾನು ಅದರಲ್ಲಿ ಸಕ್ರಿಯನಾಗಿದ್ದೆ. ಆಮೇಲೆ ಲ್ಯಾಂಡ್ ರಿಫಾರ್ಮ್ ಬಂತು. ಭೂಮಸೂದೆಯಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಗೇಣಿದಾರರಿಗೆ ಅವರ ಅರ್ಜಿ ಕೊಡುವುದಕ್ಕೆ, ಉಳುವ ಭೂಮಿಗೆ ಅರ್ಜಿ ಕೊಡುವುದಕ್ಕೆ ಅವರಿಗೆ ಮಾಹಿತಿ ಕೊಟ್ಟೆವು. ಆ ಪ್ರಕಾರ ಆ ಕಾಲದಲ್ಲಿ ಆಸ್ಕರ್ ಫೆರ್ನಾಂಡಿಸ್ ಮತ್ತು ಬಾಲಕೃಷ್ಣ ಎನ್ ಶೆಟ್ಟಿ, ಹರಿಶ್ಚಂದ್ರ ಬೆಂಗ್ರೆ ಇವರೆಲ್ಲ ನಮ್ಮ ಜೊತೆಗಿದ್ದರು.
ದೇವರಾಜ ಅರಸು ಮತ್ತೆ ನಿಮ್ಮ ಸಂಬಂಧ ಹೇಗಿತ್ತು? ಗುರು ಶಿಷ್ಯರಂತ ಹೆಸರಿದೆಯಲ್ಲ.
ಆವಾಗ ನಮಗೆ ಅತಿ ಆತ್ಮೀಯರು ಅಂದರೆ ಕಾಂಗ್ರೆಸ್ಸಿನಲ್ಲಿ ದೇವರಾಜ ಅರಸರೇ. ಅವರ ಒಂದು ರಿಫಾರ್ಮ್, ಭೂ ಸುಧಾರಣೆ ನಮ್ಮ ಮೇಲೆ ಭಾಳ ಪರಿಣಾಮ ಬೀರಿತು. ಅವರು ತಂದ ಭೂ ಸುಧಾರಣೆಯಿಂದಾಗಿ ನಮ್ಮ ಭಾಗದ ಬಹುತೇಕ ಗೇಣಿದಾರರು ಸ್ವತಂತ್ರ ಭೂಮಿ ಹೊಂದುವುದಕ್ಕೆ ಕಾರಣರಾದರು. ಹಾಗಾಗಿ ನಾವು ದೇವರಾಜ ಅರಸರ ಒಂದು ಆರಾಧಕರಾದೆವು. ಅವರು ಮಾಡಿದಂಥ ಹೆಚ್ಚಿನ ಜನಹಿತ ಕಾರ್ಯಕ್ರಮಗಳು ನಮಗೆ ಪ್ರೇರಣೆ ನೀಡಿತು.
ಆಮೇಲೆ ನಿಮಗೆ MLA seat ಯಾರು ಕೊಟ್ಟಿದ್ರು?
ಆಮೇಲೆ ಆಗ ಇಲ್ಲಿನ ಶಾಸಕಿಯಾಗಿದ್ದಂಥ ಶ್ರೀಮತಿ ವಿನ್ನಿ ಫೆರ್ನಾಂಡಿಸ್ಸು ನಮ್ಮಿಂದ ಬೇರೆಯಾದರು. ಆಗ ಸ್ವಾಭಾವಿಕವಾಗಿ ಇಲ್ಲಿ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಯಿತು. ಈ ಪರಿಸ್ಥಿತಿಯಲ್ಲಿ ನಮಗೆ ಆಗ ಲ್ಯಾಂಡ್ ರಿಫಾರ್ಮ್ ಅದರಲ್ಲಿ ನಾನು ಸಕ್ರಿಯನಾಗಿರುವುದರಿಂದ AG ಕೊಡಗಿಯವರು ನನ್ನನ್ನು ರಾಜಕೀಯವಾಗಿ ಗುರುತಿಸಿದರು. ಆಗ ನನಗೆ ಇಲ್ಲಿ ಸ್ಥಾನ ಇರುವುದರಿಂದ ನನ್ನನ್ನು ದೇವರಾಜ ಅರಸರಿಗೆ ರೆಕಮೆಂಡ್ ಮಾಡಿದ್ದು AG ಕೊಡಗಿಯವರು.
ಎಷ್ಟು ಬಾರಿ ನೀವು MLA ಎಲೆಕ್ಷನ್ಗೆ ನಿಂತಿದ್ದೀರಿ?
ನನಗೆ 2 ಬಾರಿ ಚುನಾವಣೆ ನಿಲ್ಲುವ ಅವಕಾಶ ಕುಂದಾಪುರ ಕ್ಷೇತ್ರದಲ್ಲಿ ಸಿಕ್ಕಿತು. ಆದರೆ ಕುಂದಾಪುರ ಕ್ಷೇತ್ರದಲ್ಲಿ ಆ ಕಾಲದಲ್ಲಿ ಮುಕ್ತ ಮತದಾನಕ್ಕೆ ಅವಕಾಶ ಕಡಿಮೆ ಇತ್ತು. ಹಾಗಾಗಿ ನಾನು ಜನ ಇವತ್ತು ಕೂಡ ನಾನು ಆ ಪ್ರದೇಶಕ್ಕೆ ಹೋದರೆ ಭಾಳ ಪ್ರೀತಿ ಗೌರವದಿಂದ ನನ್ನನ್ನು ಕಾಣ್ತಾರೆ.
ಇಲೆಕ್ಷನ್ನಲ್ಲಿ ಮುಕ್ತ ಅವಕಾಶ ಇಲ್ಲ, ಮೋಸ ಆಗ್ತಾ ಇದೆಯಾ?
ಅದು ಪ್ರಾರಂಭದಲ್ಲಿ ಕುಂದಾಪುರ ಕ್ಷೇತ್ರದಲ್ಲಿ ಮುಕ್ತ ಅವಕಾಶ ಇದ್ದಿರಲಿಲ್ಲ. ಯಾಕಂದರೆ ಈ ಕರಾವಳಿಯನ್ನು ಬಿಟ್ಟರೆ ಮಲೆನಾಡಿನಲ್ಲಿ ಜನ ಅವರ ಮತವನ್ನು ಅವರೇ ಹಾಕುವುದಲ್ಲ, ಅವರ ಮತವನ್ನು ಬೇರೆ ಯಾರೋ ಹಾಕುವುದು. ಹೀಗಾಗಿ ಮುಕ್ತ ಮತದಾನ ಇಲ್ಲದೆ ನಾನು ಸೋಲಬೇಕಾಯಿತು. ಮೂರ್ತೆದಾರರ ಹೋರಾಟಕ್ಕೆ ನಮಗೆ ಬೆಂಬಲವಾಗಿ ಬಂದವರು ಅಪ್ಪಣ್ಣ ಹೆಗಡೆಯವರು. ಯಾಕಂದರೆ ನಮ್ಮ ಹಟ್ಟಿಕುದುರು ಪ್ರದೇಶ ಬಸ್ರೂರು ಗ್ರಾಮದ ಒಂದು ಭಾಗ. ಹಾಗಾಗಿ ಅಲ್ಲಿನ ಬಹುತೇಕ ನಮ್ಮವರೆಲ್ಲ ಅಪ್ಪಣ್ಣ ಹೆಗಡೆಯವರ ಅನುಯಾಯಿಗಳಾಗಿದ್ದರು. ಹಾಗಾಗಿ ಆ ಕಾಲದಲ್ಲಿ ನಮಗೆ ಅಪ್ಪಣ್ಣ ಹೆಗಡೆಯವರ ಬೆಂಬಲ ಬಹಳಷ್ಟಿತ್ತು. ಭೂ ಮಸೂದೆಯಲ್ಲಿ ಆಗ ಹೆಚ್ಚಿನ ಭೂಮಾಲಕರು ಮಾಲಕರ ಪರವಾಗಿ ಇದ್ದರು. ಆಗ ಬಹಳಷ್ಟು ನೋವು ನಲಿವು ಇದ್ದಿತ್ತು. ಆ ಕಾಲದಲ್ಲಿ ನಮಗೆ ಎ.ಜಿ. ಕೊಡಗಿಯವರು, ಅವರು ಸ್ವತಃ ಭೂಮಾಲಕರಾಗಿದ್ದರೂ ಕೂಡ ನಮಗೆ ಬೆಂಬಲವನ್ನು ಕೊಟ್ಟರು. ಗೇಣಿದಾರರಿಗೆ ಯಾವುದೇ ತೊಂದರೆ ಆದರೂ ಕೂಡ ಅವರು ರಕ್ಷಣೆ ಕೊಡ್ತಾಯಿದ್ರು. ಆ ಕಾಲದಲ್ಲಿ ಒಬ್ಬ ನಿಷ್ಠಾವಂತ, ಒಬ್ಬ ಪ್ರಾಮಾಣಿಕ, ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಮೊಹಮ್ಮದ್ ಇಕ್ಬಾಲ್ ಇದ್ದಿದ್ದರು. ಅವರು ಈ ಗೇಣಿದಾರರಿಗೆ ನ್ಯಾಯವಾಗಿ ರಕ್ಷಣೆ ಕೊಡುವುದರಲ್ಲಿ ಅವರ ಪಾತ್ರ ಇತ್ತು. ಅವರೇನು ಭ್ರಷ್ಟಾಚಾರಿ ಅಲ್ಲ, ಯಾರತ್ರವೂ 10 ಪೈಸೆ ಕೇಳುವವರಲ್ಲ. ಹಾಗಾಗಿ ನಮಗೆ ಆ ಒಬ್ಬ ದಕ್ಷ ಅಧಿಕಾರಿಯಿಂದಾಗಿ ನ್ಯಾಯ ಕೊಡಿಸಲಿಕ್ಕೆ ಸಾಧ್ಯ ಆಯಿತು. ಒಂದು ಹಂತದಲ್ಲಿ ದೇವರಾಜ ಅರಸರಿಗೂ ಶ್ರೀಮತಿ ಇಂದಿರಾ ಗಾಂಧಿಯವರಿಗೂ ಮನಸ್ತಾಪವಾಗಿ ಭಾಳಷ್ಟು ಬಿಕ್ಕಟ್ಟು ಪರಿಣಾಮವಾಯಿತು. ದೇವರಾಜ ಅರಸರು ಆ ಪಕ್ಷದಿಂದ ಅನಾಮತು ಉಚ್ಚಾಟನೆಯನ್ನು ಮಾಡಿದರು. ಆಗ ದೇವರಾಜ ಅರಸರು ಸ್ವಾಭಾವಿಕವಾಗಿ ತನ್ನ ಬೆಂಬಲಿಗರ ಒಂದು ಸಭೆಯನ್ನು ಬೆಂಗಳೂರಿನಲ್ಲಿ ಕರೆದಿದ್ದರು. ನಾನು ಆ ಸಭೆಗೆ ಹೋಗಿದ್ದೆ. ಆಗ ನಾವೆಲ್ಲ ದ್ವಂದ್ವದಲ್ಲಿದ್ದೆವು, ಯಾರ ಇಂದಿರಾ ಗಾಂಧಿಯವರ ಪರವಾಗಿರಬೇಕಾ, ದೇವರಾಜ ಅರಸರ ಪರವಾಗಿರಬೇಕಾ ಅಂತ. ಆಗ ದೇವರಾಜ ಅರಸರು ನನ್ನನ್ನು ಕುರಿತಿಟ್ಟು, ಒಬ್ಬ ಗೇಣಿದಾರನ ಮಗನಿಗೆ ನಾನು ಅಸೆಂಬ್ಲಿ ಟಿಕೆಟನ್ನು ಕೊಟ್ಟದ್ದು ತಪ್ಪಾ ಅಂತ ಕೇಳಿದರು. ಆಗ ನನಗೆ ಜ್ಞಾನೋದಯ ಆಯಿತು. ನಮ್ಮಂಥವರಿಗೂ ಅಲ್ಲ, ಚುನಾವಣೆ ನಿಲ್ಲುವಂಥ ಗೇಣಿದಾರ ಕುಟುಂಬದವರಿಗೂ ಚುನಾವಣೆ ನಿಲ್ಲುವಂಥ ಅವಕಾಶವನ್ನು ಕಲ್ಪಿಸಿದಿದ್ರೆ ಅದು ದೇವರಾಜ ಅರಸು. ಆಗ ಮಂಗಳೂರಿನಲ್ಲಿ ಎಸ್.ಎಸ್. ಚಂದ್ರಶೇಖರ್ ಅವರು ಎಂಡೋಮೆಂಟಿನ ಅಲ್ಲಿ ಒಂದು ಹುದ್ದೆಯಲ್ಲಿದ್ದರು. ಅವರಿಗೆ ನನ್ನ ಮೇಲೆ ಭಾಳ ಅಭಿಮಾನ. ಕುಂದಾಪುರಕ್ಕೆ ಬಂದಾಗಲೆಲ್ಲ ನಮ್ಮ ಮನೆಗೆ ಬರ್ತಿದ್ದರು. ಅವರು ಆವಾಗ ನನ್ನನ್ನು, ಅವರು ಕೊಲ್ಲೂರಿನ ಟ್ರಸ್ಟಿ ಆಗಿದ್ದರು, ಅವರು ನನ್ನನ್ನು ಕೊಲ್ಲೂರಿನ ದೇವಸ್ಥಾನದ ಟ್ರಸ್ಟಿ ಆಗುವ ಬಗ್ಗೆ ಸೂಚನೆ ಮಾಡಿದರು. ಆಗ ಪಕ್ಷ ರಾಜಕಾರಣ ಇರಲಿಲ್ಲ. ಎಲ್ಲರೂ ನನ್ನ ಓಲೈಕೆಯಿಂದ ಅಲ್ಲಿನ ಟ್ರಸ್ಟಿ ಆದೆ ನಾನು. ಆಗ ಆ ಕಾಲದಲ್ಲಿ ಎಡ್ತರೆ ಮಂಜಯ್ಯ ಶೆಟ್ಟರು ಅದರ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದರು. ನಾನು, ಅಪ್ಪಣ್ಣ ಹೆಗಡೆಯವರು ಮುಂತಾದವರೆಲ್ಲ ಅದರ ಸದಸ್ಯರಾಗಿದ್ದೆವು. ಕಡೆಗೆ ಎಡ್ತರೆ ಮಂಜಯ್ಯ ಶೆಟ್ಟರು ಸ್ವಯಂ ನಿವೃತ್ತರಾದ್ದರಿಂದ ಅಪ್ಪಣ್ಣ ಹೆಗಡೆಯವರು ಅದರ ಅಧ್ಯಕ್ಷರಾದರು. ಅವರ ಸಮಯದಲ್ಲಿ ಕೂಡ ಅದರ ಟ್ರಸ್ಟಿಯಾಗಿದ್ದೆ. ಆಗ ನನಗೆ ಒಳ್ಳೆಯ ಒಂದು ಅವಕಾಶ ಕೊಲ್ಲೂರಿನಲ್ಲಿ ಸಿಕ್ಕಿತು. ದೇವಸ್ಥಾನದ ಅಭಿವೃದ್ಧಿಗಾಗಿ ಅಪ್ಪಣ್ಣ ಹೆಗಡೆಯವರ ಜೊತೆಯಲ್ಲಿ ನಾನು ದುಡಿದಿದ್ದೇನೆ. ಆಗ ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಇತ್ತು. ಆಗ ರಾಮಕೃಷ್ಣ ಹೆಗಡೆಯವರು ಇಲ್ಲಿ ಕುಂದಾಪುರಕ್ಕೆ ಬಂದಾಗ ಗಾಂಧಿ ಮೈದಾನದಲ್ಲಿ ನಾನೊಂದು ಭಾಷಣ ಮಾಡಿದ್ದೆ. ಆ ಭಾಷಣದಲ್ಲಿ ಅವರು ನನ್ನನ್ನು ಯಾರು ಏನು ಅಂತ ವಿಚಾರಿಸಿ ನನ್ನನ್ನು ಗುರುತಿಸಿದರು. ಆ ನಂತರ ನನ್ನನ್ನು ಗೇರು ಅಭಿವೃದ್ಧಿಯ ನಿಗಮದ ಅಧ್ಯಕ್ಷನಾಗಿ ನೇಮಕ ಮಾಡಿದರು. ನಾನು ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದಾಗ ನಾವು ಕೆಲವು ಪ್ರದೇಶಗಳಿಗೆಲ್ಲ ಉತ್ತರ ಕರ್ನಾಟಕದ, ಉತ್ತರ ಕನ್ನಡದ ಕೆಲವು ಪ್ರದೇಶಕ್ಕೆ ಹೋದಾಗ ಅಲ್ಲಿ ಈ ಗೇರು ಹಣ್ಣನ್ನು ಫೆನ್ನಿಯಾಗಿ ಮಾರ್ಪಾಡು ಮಾಡುವುದನ್ನು ನೋಡಿದೆ. ಮತ್ತು ನಮ್ಮ ಇಲ್ಲಿನ ರೈತರಿಗೆ ಅದು ಬಿಸಾಡ್ತಿದ್ರು, ಅದರ ಉಪಯೋಗ ಇರಲಿಲ್ಲ. ಆಗ ನಾವು ಅದರ ರೈತರಿಗೆ ಅದರ ಉಪಯೋಗ ಆಗಬೇಕೆಂದು ಫೆನ್ನಿ ಫ್ಯಾಕ್ಟ್ರಿಯನ್ನು ಇಲ್ಲಿ ಉಜ್ಜಾಡಿಯಲ್ಲಿ ಮಾಡಿದೆವು. ಕರಾವಳಿಯಲ್ಲಿ ಮೀನುಗಾರಿಕೆಯ ಅಭಿವೃದ್ಧಿಗಾಗಿ ಆಗಿನ ಕಾಲದಲ್ಲಿ ನನ್ನನ್ನು ಆ ನಿಗಮದ ಡೈರೆಕ್ಟರಾಗಿ ನೇಮಕ ಮಾಡಿದರು. ಮೀನುಗಾರಿಕೆ ಅಭಿವೃದ್ಧಿಯ ಬಗ್ಗೆ ಶ್ರಮವಹಿಸಿ ಕೆಲಸ ಮಾಡಿದೆ. ವಿ.ಎಸ್. ಆಚಾರ್ಯರಿಗೆ ನನ್ನ ಮೇಲೆ ಒಂದು ಒಳ್ಳೆಯ ಅಭಿಮಾನ ಇತ್ತು. ಯಾವಾಗಲೂ ಈಚೆ ಹೋಗುವಾಗ, ಕನ್ನಡಕ್ಕೆ ಹೋಗುವಾಗ ನಮ್ಮ ಮನೆಯಲ್ಲಿ ಕಾರು ನಿಲ್ಲಿಸಿ ನನ್ನನ್ನು ಮಾತಾಡಿಸಿ ಉಭಯ ಕುಶಲೋಪರಿ ವಿಚಾರಿಸಿ ಹೋಗ್ತಿದ್ದರು. ವಿ.ಎಸ್. ಆಚಾರ್ಯರ ಒಂದು ಸ್ನೇಹಚಾರದಿಂದ ನನ್ನನ್ನು ಕುಂದಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅವರು ಸೂಚನೆ ಮಾಡಿದರು. ನಾನು ಕುಂದಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದೆ. ಆಗ ನಾನು ಪ್ರಥಮ ಅಧ್ಯಕ್ಷ. ಆಗ ಕುಂದಾಪುರದ ಅಭಿವೃದ್ಧಿಗಾಗಿ ಜನರೊಂದಿಗೆ ಸಹಕರಿಸಿ ಇಲ್ಲಿನ ಅಭಿವೃದ್ಧಿಗಾಗಿ ನಮಗೆ ಶ್ರಮವಹಿಸಲಿಕ್ಕೆ ಒಂದು ಅವಕಾಶವನ್ನು ವಿ.ಎಸ್. ಆಚಾರ್ಯರು ಮಾಡಿಕೊಟ್ರು. ಇಲ್ಲಿನ ಚರ್ಚ್ ರಸ್ತೆಯ ರಂಗನಹಿತ್ಲು ಎನ್ನುವಲ್ಲಿ ನಮ್ಮ ಪೂರ್ವಿಕರು ನಂಬಿಕೊಂಡು ಬಂದಂಥ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಭಾಳ ಅಜೀರ್ಣ ಅವಸ್ಥೆಯಲ್ಲಿ ಇದ್ದಾಗ ಊರಿನ ಜನ ನನ್ನಲ್ಲಿ ಮನವಿ ಮಾಡಿದರು. ನಾವೆಲ್ಲ ಸೇರಿ ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದೆವು. ಫಿಶರೀಸ್ ಆವಾಗ ಕೆ.ಸಿ. ಕುಂದರವರು ಫಿಶರೀಸ್ ಅಧ್ಯಕ್ಷರಾಗಿದ್ದರು. ಆ ಕಾಲದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿರುವುದರಿಂದ ನನ್ನನ್ನು ಫಿಶರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಡೈರೆಕ್ಟರಾಗಿ ನೇಮಕ ಮಾಡಿದರು. ಆಗ ಈಗಿನಂತೆ ರಾಜಕೀಯ ವೈಷಮ್ಯ ಇರಲಿಲ್ಲ. ನಾನು ಚುನಾವಣೆಗೆ ನಿಂತಾಗ ಪ್ರಥಮ ಚುನಾವಣೆಯಲ್ಲಿ ಕಾಪು ಸಂಜೀವ್ ಶೆಟ್ಟರು ಜನತಾ ಪಕ್ಷ ನಿಂತಿದ್ದರು, ನಾನು ಕಾಂಗ್ರೆಸ್ಸಿನಿಂದ ನಿಂತಿದ್ದೆ. ಆವಾಗ ಅವರ ಮಗ ಮತ್ತು ನಾನು ಕ್ಲಾಸ್ಮೇಟ್ ಆಗಿದ್ದೆವು. ನಮ್ಮಲ್ಲಿ ಆ ಕಾಲದಲ್ಲಿ ಚುನಾವಣೆ ಮುಗಿದ್ರೂ ಕೂಡ ವೈರತ್ವ ಇರಲಿಲ್ಲ, ಬಂಧುತ್ವ ಇತ್ತು. ಅವರು ನನ್ನನ್ನು ಅವರ ಮಗನಂತೆಯೇ ನೋಡಿಕೊಂಡಿದ್ದರು. ಆಗ ನಮ್ಮ ಚುನಾವಣಾ ಸಮಯದಲ್ಲಿ ನಮ್ಮ ಹತ್ರ ಸಲಕರಣೆಗಳು ಇರಲಿಲ್ಲ ಮತ್ತು ಆರ್ಥಿಕ ಪರಿಸ್ಥಿತಿಯು ಕೂಡ ಭಾಳ ಅನುಕೂಲವಾಗಿ ಇರಲಿಲ್ಲ. ಈ ಸಮಯದಲ್ಲಿ ನಾನು ನನ್ನದೇ ಆದ ಈ ಬೈಂದೂರು ಕ್ಷೇತ್ರದಲ್ಲಿ ನದಿಗಳು ಭಾಳ, ಹಾಗಾಗಿ ನಾನು ದೋಣಿಯಲ್ಲಿ ಪ್ರಚಾರ ಮಾಡಿದೆ. ಆ ಕಾಲದಲ್ಲಿ ನನ್ನ ಹತ್ರ ಪ್ರಚಾರ ಸಾಮಗ್ರಿಗಳು ಕಮ್ಮಿ. ಈ ಪತ್ರಕರ್ತರು ಭಾಳಷ್ಟು ಮುತುವರ್ಜಿ ವಹಿಸಿ ಬೆಂಬಲ ನೀಡಿದ್ದಾರೆ. ಅದರಲ್ಲಿ ಎಸ್.ಎನ್. ಹೆಬ್ಬಾರರು ಭಾಳ ಅಬ್ಬರದ ಪ್ರಚಾರವನ್ನು ನನಗೆ ಕೊಟ್ಟರು. ಆಗ ದಿನೇಶ್ ಅಮೀನ್ ಮಟ್ಟು ಇವರು ಕೂಡ ಸ್ವತಃ ಬೈಂದೂರು ಕ್ಷೇತ್ರಕ್ಕೆ ಬಂದು ಅಲ್ಲಿನ ನನ್ನ ಮತ್ತು ಜನರ ಸಂಪರ್ಕವನ್ನು ನೋಡಿ ಭಾಳ ಉತ್ತಮವಾದ ಲೇಖನವನ್ನು ಬರೆದು ಜನಮೆಚ್ಚುಗೆ ಆಗುವಂತೆ ನನಗೆ ಪ್ರೇರೇಪಣೆಯನ್ನು ಕೊಟ್ಟರು. ನಾನು ಗುಳ್ವಾಡಿ ಪುಟ್ಟ ಪೂಜಾರರ ಪ್ರಥಮ ಪುತ್ರಿ ಗಿರಿಜಾ ಇವರನ್ನು 1975ರಲ್ಲಿ ಕೊಲ್ಲೂರಿನಲ್ಲಿ ವಿವಾಹ ಆದೆ. ಆಮೇಲೆ ನನಗೆ 3 ಜನ ಮಕ್ಕಳು. ಹಿರಿಯವಳು ಸಹನ, ಆಮೇಲೆ ಮಾಣಿ ರಂಜನ, ಆಮೇಲೆ ನಯನ. ಇವರು 3 ಜನ ಮಕ್ಕಳು ಇವತ್ತು ಆ ಒಂದು ಒಳ್ಳೆಯ ರೀತಿಯಲ್ಲಿ ಅವರ ಸಂಸಾರವನ್ನು ತೂಗಿಸಿಕೊಂಡು ಹೋಗ್ತಾ ಇದ್ದಾರೆ. ನನ್ನ ಎಲ್ಲ ರಾಜಕೀಯ ಚಟುವಟಿಕೆಗಳಲ್ಲಿ ನನ್ನ ತಮ್ಮ ಸುಧಾಕರ ಕರ್ನಾಟಕ ಬ್ಯಾಂಕಿನ ಎಂಪ್ಲಾಯ್ ಆಗಿದ್ದ. ಅವನು ಎಲ್ಲ ಚುನಾವಣೆಯಲ್ಲಿ ನನ್ನ ಜೊತೆಯಲ್ಲಿ ಇದ್ದು ಇಲ್ಲಿ ಜನಸಂಪರ್ಕಕ್ಕೆ, ಜನರ ಒಂದು ಒಡನಾಟ ಮಾಡಲಿಕ್ಕೆ ಅವನು ಭಾಳ ಸಹಕರಿಸಿದ. ಮತ್ತು ಅವ ಭಾಳ ತಾಳ್ಮೆಯ ಮನುಷ್ಯ, ಜನರೊಂದಿಗೆ ಭಾಳ ಅನ್ಯೋನ್ಯತೆಯಿಂದ ಬೆರೆಯುತ್ತಿದ್ದ. ಹೀಗಾಗಿ ನನಗೆ ಕೌಟುಂಬಿಕವಾಗಿ ಅವನಿಂದ ಬಲವಾದ ಸಹಾಯ ಸಿಕ್ಕಿತು. ಹಾಗೆಯೇ ಇನ್ನುಳಿದ ತಮ್ಮಂದಿರು ಮಾಣಿ ಸಂಜೀವ ಅಂತ, ಅವ ಕೂಡ ಭಾಳಷ್ಟು ದುಡಿದಿದ್ದಾನೆ. ಹಾಗೆಯೇ ನನ್ನ ತಮ್ಮ KEBಯಲ್ಲಿದ್ದಾನೆ ಕರುಣಾಕರ್ ಅಂತ, ಅವನು ಕೂಡ ನನ್ನ ಚುನಾವಣೆಯಲ್ಲಿ ದುಡಿದಿದ್ದಾನೆ. ಒಟ್ಟಿನಲ್ಲಿ ನಮ್ಮ ಕುಟುಂಬದಲ್ಲಿ ಅನ್ಯೋನ್ಯವಾಗಿ ನಾವು ಇದ್ದೇವೆ. ನಮ್ಮ ಆತ್ಮೀಯರೆಲ್ಲ ಸೇರಿ ನನ್ನ ಒಂದು ಪುಸ್ತಕ ಬಿಡುಗಡೆ ಮಾಡುವುದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಉದ್ಘಾಟನೆಯನ್ನು ಕಿರಣ್ ಕುಮಾರ್ ಕೊಡ್ಗಿಯವರು ಮಾಡ್ತಾರೆ. ಆಮೇಲೆ ನಮ್ಮ ಆತ್ಮೀಯರಾದ ಜಯಪ್ರಕಾಶ್ ಹೆಗಡೆ ಬರ್ತಾರೆ. ಹಾಗೆಯೇ ನಮ್ಮ ಪರಮ ಮಿತ್ರ ಕೋಟ ಶ್ರೀನಿವಾಸ ಪೂಜಾರಿಯವರು ಭಾಗವಹಿಸ್ತಾರೆ. ಅದರ ಅಧ್ಯಕ್ಷತೆಯನ್ನು ನೀಲಾವರ ಸುರೇಂದ್ರ ಅಡಿಗರು ವಹಿಸ್ತಾರೆ. ಆಮೇಲೆ ಪುಸ್ತಕ ಬಿಡುಗಡೆಯನ್ನು ಮೋಹನ್ ಆಳ್ವ ಮಾಡ್ತಾರೆ. ಆಮೇಲೆ ಘನ ಉಪಸ್ಥಿತಿ ಎಸ್ ಎನ್ ಹೆಬ್ಬಾರ್ ವಹಿಸ್ತಾರೆ. ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿಯವರು ಬರ್ತಾರೆ. ಮೋಹನ್ ದಾಸ್ ಶೆಣೈಯವರು ಅದರ ಪುರಸಭೆಯ ಅಧ್ಯಕ್ಷರು, ಅವರು ಬರ್ತಾರೆ. ಡಾಕ್ಟರ್ ಉಮೇಶ್ ಪುತ್ರನ್ ಇವರು ಪುಸ್ತಕವನ್ನು ಪರಿಚಯಿಸ್ತಾರೆ. ಹಾಗೆಯೇ ಯು ಎಸ್ ಶೆಣೈ ಅವರು ಸಂಪಾದಕರು ಇದರಲ್ಲಿ, ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ನಾಲ್ಕು ನುಡಿಯನ್ನು ನುಡಿತಾರೆ. ಎಲ್ಲ ರಾಜಕೀಯ ಚಟುವಟಿಕೆಯಲ್ಲಿ ನನ್ನ ಹೆಂಡತಿ ಸಕ್ರಿಯವಾಗಿ ಭಾಗವಹಿಸಿದ್ದಾಳೆ. ಬಹುಶಃ ನನ್ನ ಮನೆಯಲ್ಲಿ ಏನಿದೆ ಏನಿಲ್ಲ ಅನ್ನುವ ವಿಚಾರದಲ್ಲಿ ನಾನು ಆಲೋಚನೆ ಮಾಡಿದವಲ್ಲ. ಮನೆಯ ಸಂಪೂರ್ಣ ಖರ್ಚು ವೆಚ್ಚ, ಆದಾಯ ಇದನ್ನೆಲ್ಲ ಅವಳೇ ನೋಡಿಕೊಂಡಿದ್ದಾಳೆ. ಅವಳು LICಯಲ್ಲಿ ಉದ್ಯೋಗದಲ್ಲಿರುವುದರಿಂದ ಆರ್ಥಿಕವಾಗಿ ನನಗೆ ಭಾಳ ಅನುಕೂಲ ಆಗಿದೆ. ಹಾಗಾಗಿ ನಮ್ಮ ಸಂಸಾರದಲ್ಲಿ ಒಂದು ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಮೂಡಿಸಲಿಕ್ಕೆ ನನ್ನ ಧರ್ಮಪತ್ನಿ ಕಾರಣೀಭೂತಳು.